Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ನಿನ್ನೆ ತಾನೇ ಊರಿಂದ ಬಂದಿರೋದು. ಒಂದು 15-16 ದಿನ ಆಗಿತ್ತು. ಸೊ ಊರಲ್ಲಿರ್ತಾ ಇವಾಗ ನಾನು ಒಂದು ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಸ್ಕಿನ್ನೆಲ್ಲ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ಹೇಳಿ. ಊರಿಗೆ ಹೋದರೆ ಸಾಕು, ಫುಲ್ ಬ್ಲ್ಯಾಕ್ ಆಗಿ ಹೋಗ್ಬಿಡ್ತೀನಿ ಅಲ್ಲಿ ಬಿಸಿಲಿಗೆ. ಇಲ್ಲಿದ್ದರೆ ಸ್ವಲ್ಪ ಫೇರ್ ಆಗಿರ್ತೀನಿ. Yeah, let's start the video. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈಗ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಸೊಪ್ಪನ್ನು ಎಲ್ಲ ಹೆಚ್ಚಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಬೇಳೆನೂ ಸಹ ಬೇಯಿಸೋದಿಕ್ಕೆ ಅಂತ ಹೇಳಿ ಸ್ವಲ್ಪ ಹೊತ್ತು ನೆನೀಲಿ ಅಂತ ಹೇಳಿ ನೆನೆಸಿಟ್ಟಿದ್ದೀನಿ. ಸೊ ಈಗ ಸೊಪ್ಪು ಸಾಂಬಾರು ಮಾಡೋಣ. ನಾನು ಅಷ್ಟೇ ಊರಲ್ಲಿರ್ತಾ ತಿಂದಿದ್ದೆ. ಇಲ್ಲಿ ನನಗೆ ಸೊಪ್ಪು ಕ್ಲೀನ್ ಮಾಡೋಕೆ ತುಂಬ ಹೊತ್ತು ಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ಮಾಡೋಕ್ಕೆ ಹೋಗಲ್ಲ, ನನಗೆ ಇಷ್ಟನೇ ಆಗಲ್ಲ ತುಂಬ ಹೊತ್ತಿಡಿಯೋ ಅಡುಗೆಗಳನ್ನ ಮಾಡೋಕ್ಕೆ. ಬೇಗ ಬೇಗ ಆಗಬೇಕು, ಯಾಕಂದರೆ ನನಗೂ ಸಹ ಬರ್ಕೊಳ್ಳೋದಿರತ್ತೆ, ಓದ್ಕೊಳ್ಳೋದಿರತ್ತೆ, ಎಲ್ಲ ಇರತ್ತಲ್ವಾ? ಸೊ ಅದಕ್ಕೋಸ್ಕರ ಯಾವ್ದ್ಯಾವ್ದು ಬೇಗ ಆಗತ್ತೆ, ಸೊ ಅದನ್ನೆಲ್ಲ ನಾನು ಮಾಡ್ತೀನಿ. ಈ ಸೊಪ್ಪು ಕ್ಲೀನ್ ಮಾಡೋಕೆ ತುಂಬ ಹೊತ್ತಿಡಿಯತ್ತೆ ನನಗೆ ಅಷ್ಟೇ. ಒಂದೊಂದೇ ಎಲೆ ನೋಡಿ ಕ್ಲೀನಾಗಿ ಮಾಡಬೇಕಾಗತ್ತೆ. ಅವಾಗ ಹಾಕಿದ್ದು ಮೆಂತ್ಯ ಸೊಪ್ಪು. ಮಾರ್ನಿಂಗ್ ನಾನು ಮೇಥಿ ಪಲಾವ್ ಮಾಡಿದ್ದೆ. ಸೊ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಇಟ್ಟಿದ್ದೆ. ಇದು ಪಾಲಕ್, ಇದನ್ನು ಅಷ್ಟೇ ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಸಹ ಆ್ಯಡ್ ಮಾಡ್ಕೊತೀನಿ. ಸೊ ಸೊಪ್ಪು ಸಾರು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಆ್ಯಕ್ಚುಲಿ. ನನ್ನ ಗಂಡ ಹೇಳಿರೋ ಹಾಗೆ ನಾನು ಸೊಪ್ಪು ಸಾರು ಚೆನ್ನಾಗಿ ಮಾಡ್ತೀನಂತೆ. ಸೊ ಸೊಪ್ಪು ಸಾರು ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಆ್ಯಂಡ್ ನಾನ್ ವೆಜ್ ಸಹ ತುಂಬ ಚೆನ್ನಾಗಿ ಮಾಡ್ತೀನಿ. ಬಟ್ ವೆಜಿಟೇಬಲ್ ಸಾರು ಅಷ್ಟು ಚೆನ್ನಾಗಿ ಮಾಡಲ್ಲ. ಮಾಡ್ತೀನಿ, ಬಟ್ ಅಷ್ಟು ನಮ್ಮಮ್ಮ ಎಲ್ಲ ಮಾಡೋಷ್ಟು ಚೆನ್ನಾಗಾಗಲ್ಲ. ಇದನ್ನ ಬೇಗ ಬೇಯಕ್ಕೆ ಇಟ್ಕೊಂಡ್ಬಿಟ್ರೆ ನಮ್ಮದು ಸ್ವಲ್ಪ ಕೆಲಸ ಆದಂಗೆ. ಆಮೇಲೆ ಏನಿದ್ರು ಇದು ಬೆಂದಮೇಲೆ ಮಸಾಲೆ ತೆಗಿಯೋಕ್ಕಾಗೋದು. ಯಾಕಂತ ಹೇಳಿದ್ರೆ ಇದರಿಂದ ಸ್ವಲ್ಪ ಬೆಂದಿರೋ ಸೊಪ್ಪನ್ನು ಇಟ್ಕೊಂಡು ಮಸಾಲೆಗೆ ರುಬ್ಬಕ್ಕೆ ಹಾಕ್ಬೇಕಲ್ವಾ, ಅವಾಗನೇ ಅದು ಟೇಸ್ಟ್ ಬರೋದು. ಇಲ್ಲ ಅಂತ ಹೇಳಿದ್ರೆ ಟೇಸ್ಟ್ ಬರಲ್ಲ. ನಿಜ ನಾನು ಎಷ್ಟು ಬ್ಲ್ಯಾಕ್ ಆಗಿದ್ದೀನಿ ಅಂತ ಹೇಳಿ, ಅಯ್ಯೋ ದೇವ್ರೆ, ನಂಗೆ ನಿನ್ನೆ ಕಾಲೇಜಲ್ಲೂ ಕೇಳಿದ್ರು, ತುಂಬ ಕಲರ್ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳಿ. ತುಂಬ ಬ್ಲ್ಯಾಕ್ ಆಗಿದ್ದೀನಿ. ಏನು ಅಷ್ಟೊಂದೇನು ಬಿಸಿಲಿಗೆ ಹೋಗಿಲ್ಲ, ಒಂದ್ 2-3 ದಿನ ಬಿಸಿಲಿಗೆ ಹೋಗಿದ್ನೇನೋ ಅಷ್ಟೇ. ಅಂದರೂ ಎಷ್ಟು ಬ್ಲ್ಯಾಕ್ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ಹೇಳೋದು ಆರ್ಟಿಫಿಷಿಯಲ್ ಕಲರ್ ಅಂತ ಹೇಳಿ.
ಇಲ್ಲಿ ನೀರಿಗೆ ಕಲರ್ ಬಂದ್ಬಿಡ್ತೀವಿ, ಅಲ್ಲಿ ನೀರಿಗೆ ಮತ್ತು ಅಲ್ಲಿ ವೆದರಿಗೆ ಕಲರ್ ಪೂರ್ತಿ ಫೇಡ್ ಆಗಿ ಹೋಗೋದಷ್ಟೇ, ಎಂಥ ಕಲರು ಉಳಿಯಲ್ಲ. ಇವಾಗ ನಾನು ಇಲ್ಲಿ ಕತ್ತರಿಸ್ಕೊಂಡಿರುವಂತಹ ಆನಿಯನ್ ಒಂದು ಸ್ವಲ್ಪ ಸ್ವಲ್ಪ, ಒಂದು ಆನಿಯನಲ್ಲಿ ಒಂದು ಅರ್ಧ ಆನಿಯನ್ ಹಾಕ್ಕೊತಿದ್ದೀನಿ, ಒಂದು ಅರ್ಧದಷ್ಟು ಟೊಮ್ಯಾಟೊ, ಒಂದೆರಡು ಗ್ರೀನ್ ಚಿಲ್ಲಿ, ಇದಿಷ್ಟನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಹಾಗೆ ವಿಷಲ್ ತೆಗೆಸ್ಕೊಂಡು ಬಿಡೋಣ ಅಷ್ಟೇ. ವಿಷಲ್ ತೆಗೆಸ್ಕೊಂಡ್ಬಿಟ್ರೆ ಅಲ್ಲಿಗೆ ಅರ್ಧ ಭಾಗ ಕೆಲಸ ಆದಂಗೆ. ಆ ಬೇಳೆ ಮತ್ತು ಸೊಪ್ಪು ಎರಡೂ ಸಹ ತುಂಬ ಚೆನ್ನಾಗಿ ಕರಗಿ ಬೇಯಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕು. ಇಷ್ಟು ನೀರು, ಅದಕ್ಕೊಂಚೂರು ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಇಷ್ಟು ಮಿಕ್ಸ್ ಮಾಡಾಗಿದೆ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 5ರಿಂದ 6 ವಿಷಲ್ ತೆಗಿಸ್ತೀನಿ ನಾನು. ತುಂಬ ಕರ್ಗಿ ಬೇಯಬೇಕು ಅಂತ ಹೇಳಿದ್ನಲ್ವಾ, ಸೊ ಅದಕ್ಕೋಸ್ಕರ. ಇಷ್ಟೇ, ಇದ್ರದ್ದು ಒಂದು 5-6 ವಿಷಲ್ ತೆಗೆಸ್ಕೊಂಡ್ರೆ ಅಲ್ಲಿಗೆ ಮುಗೀತು. ಈಚೆ ಸೈಡಲ್ಲಿ ನಾನು ಬಿಸಿನೀರು ಕಾಯೋದಿಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ನಾನು ಬಿಸಿನೀರೇ ಕುಡಿಯೋದ್ರಿಂದ ಯಾವಾಗಲೂ ಕಾಯಿಸಿಟ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ತುಂಬ ಸಮಸ್ಯೆ ಆಗ್ಬಿಡತ್ತೆ. ಅದು ಈ ವೆದರ್ಗಂತೂ ತುಂಬ ನೀರು ಕುಡ್ಸತ್ತೆ, ಸೊ ತುಂಬಾ ನೀರು ಕುಡಿತಾನೆ ಇರ್ಬೇಕನ್ಸುತ್ತೆ. ಆ್ಯಂಡ್ ನಾನು ಊರಿಗೆ ಹೋಗಿ ಬಂದು ಸ್ವಲ್ಪ ತೆಳ್ಳಗೂ ಆಗ್ಬಿಟ್ಟಿದ್ದೀನಿ. ಏನು ಗೊತ್ತಾ, ನಾನು ಊರಿಗೆ ಹೋಗಿದ್ನಲ್ವಾ, ಸೊ ಅಲ್ಲಿ ನನ್ನ ಫ್ರೆಂಡ್ ಒಬ್ಳಿದಾಳೆ. ಸೊ ಅವಳಿಗೆ ಮದುವೆ ಆಗಿದೆ ಆಯ್ತಾ. ಸೊ ಅವಳು ಸಹ ಊರಿಗೆ ಬಂದಿದ್ಲು. ಅವಳು ಆ್ಯಕ್ಚುಲಿ ಸ್ಕೂಲಲ್ಲಿ ವರ್ಕ್ ಮಾಡೋದು. ಸೊ ಅವಳಿಗೂ ಸಹ ರಜಾ ಇತ್ತು ಅನ್ನೋ ಕಾರಣದಿಂದ ಅವಳು ಸಹ ಊರಿಗೆ ಬಂದಿದ್ಲು, ಅವ್ರ ಅಮ್ಮನ ಮನೆಗೆ ಬಂದಿದ್ಲು. ಸೊ ಅವಾಗ ಅವಳು ನನಗೆ ಸಿಕ್ಕಿದ್ಲು. ನಮ್ಮನೆ ಹತ್ರ ಒಂದು ಪೂಜೆ ಇತ್ತು. ಸೊ ಆ ಪೂಜೆಗೆ ನಾನು ಹೋಗಿದ್ದೆ. ಅಲ್ಲಿ ಅವಳು ನನಗೆ ಸಿಕ್ಕಿದ್ಲು, ತುಂಬಾ ಹೊತ್ತು ಮಾತಾಡಿದ್ವಿ. ಏನೇನು ಅಂತ ಹೇಳಿದ್ರೆ, ಅವಳು ಅವಾಗ ನನಗೆ ಹೇಳಿದ್ಲು, ಏನಂತ ಹೇಳಿದ್ರೆ, ಅವಳ ಹಸ್ಬೆಂಡಿಗೆ ಈ ಯಾರೋ ಅಕ್ಕನೋ ತಂಗಿನೋ ಯಾರೋ ಇದಾರಂತೆ. ಸೊ ಅವರು ಹೇಗೆ ಅಂತ ಹೇಳಿದ್ರೆ, ಲಿಟ್ರಲಿ ಫಿಟ್ಟಿಂಗ್ ಇಡೋದಾಯ್ತಾ, ಇವಳ ಗಂಡನಿಗೆ ಫಿಟ್ಟಿಂಗ್ ಇಡೋದು. ಓಕೆ, ಸೊ ಇವಳ ಗಂಡ ಸ್ವಲ್ಪ ಅದನ್ನು ಕೇಳೋದು ಜಾಸ್ತಿ. ಯಾವ ತರ ಫಿಟ್ಟಿಂಗ್ ಇಡೋದು ಅಂತ ಹೇಳಿದ್ರೆ, ನಿನ್ ಹೆಂಡತಿ ಹಂಗಂದ್ಲು, ನಿನ್ ಹೆಂಡತಿ ಹಿಂಗಂದ್ಲು, ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ನಿನ್ ಹೆಂಡತಿ ಹಂಗ್ ಮಾಡಿದ್ಲು, ನಿನ್ ಹೆಂಡತಿ ಹಂಗ್ ಮಾಡಿದ್ಲು ಅಂತೆಲ್ಲ ಫಿಟ್ಟಿಂಗ್ ಇಡೋದು. ಸುಮ್ನೆ ಇಲ್ದೇ ಇರೋದ್ನೆಲ್ಲ ಸೃಷ್ಟಿ ಮಾಡ್ಕೊಂಡು ಗಂಡನ್ ತಲೆನ ಕೆಡ್ಸೋದು. ಸೊ ಆ ತರದ್ದು ಕ್ಯಾರೆಕ್ಟರ್ ಅದೊಂದು, ಓಕೆನಾ? ಸೊ ಇವಳ ಗಂಡ ಇವಳ ಹತ್ರ ಕಿರಿಕಿರಿ ಮಾಡೋದು, ಹಂಗಂತೆ ಹಿಂಗಂತೆ, ನೀನ್ ಹಂಗ್ ಮಾಡ್ದಿಯಂತೆ ಹಿಂಗ್ ಮಾಡ್ದಿಯಂತೆ ಅಂತ ಹೇಳಿ ಕಿರಿಕಿರಿ ಮಾಡೋದು. ಸೊ ಇವಳು ಏನಿಲ್ಲ, ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾಳಂತೆ, ನಿಂದೇನಿದ್ರು ನೀನ್ ನೋಡ್ಕೊ, ನಮ್ದೇನಿದ್ರು ನಾನ್ ನೋಡ್ಕೊಂತೀನಿ, ನನ್ ಜಾಸ್ತಿ ಎಲ್ಲ ಟಾರ್ಚರ್ ಕೊಡ್ಬೇಡ ನೀನು ಅಂತ ಹೇಳಿ ಹೇಳ್ಬಿಟ್ಟಿದ್ದಾಳಂತೆ. So most of the family ಹಾಳ್ ಆಗದೆ ಇಂತಹ ಫಿಟ್ಟಿಂಗ್ ಮಾಸ್ಟರ್ಸ್ಗಳಿಂದ. ಏನಕ್ಕೆ ಇನ್ನೊಬ್ರು ಸಂಸಾರದಲ್ಲಿ ಹೋಗಿ ಹುಳಿ ಹಿಂಡ್ಬೇಕು? ಇವಾಗ ಅಕ್ಕ, ತಂಗಿ, ಅಪ್ಪ, ಅಮ್ಮ ಅಂತ ಹೇಳಿದ್ರೆ ಓಕೆ, ನನ್ನ ತಮ್ಮ ಅಥವಾ ನನ್ನ ಅಣ್ಣ ಅವನ್ ಸಂಸಾರ ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿರ್ಲಿ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ಬೇಕೇ ಹೊರತು ಆ ಹಾಳಾಗ್ ಹೋಗ್ಲಿ, ಇವ್ರಿಗೆ ನಾವು ಫಿಟ್ಟಿಂಗ್ ಇಡೋಣ ಅಂತ ಹೇಳಿ ಏನಕ್ಕೆ ಯೋಚನೆ ಮಾಡ್ತಾರೆ? ಅಷ್ಟು ಚೀಪ್ ಮೆಂಟಾಲಿಟಿ ಏನಕ್ಕೆ ಅಂತ ಹೇಳಿ ನನ್ಗಂತೂ ಅರ್ಥ ಆಗಲ್ಲ. ಸೊ ಅಂಥವ್ರಿಗೆ ಆ ಥರ ಕೆಲಸ ಯಾವತ್ತೂ ಯಾರ ಸಂಸಾರದಲ್ಲೂ ಮಾಡಕ್ ಹೋಗ್ಬಾರ್ದು. ನಾನಂತೂ ನನ್ನ ಫ್ಯಾಮಿಲಿನಲ್ಲಿ ಯಾರಿಗೂ ಸಹ ಇದುವರೆಗೆ ಅವ್ರು ಹಂಗೆ ಇವ್ರು ಹಿಂಗೆ, ನೀವು ಅವರಿಗೆ ಹಂಗೆ ಹೇಳಿದೀರಾ, ಇವ್ರಿಗೆ ಹಿಂಗೆ ಹೇಳಿದೀರಾ, ಆ ಥರ ಎಲ್ಲ ಯಾವತ್ತೂ ಫಿಟ್ಟಿಂಗ್ ಇಡಕ್ಕೆ ಹೋಗಿಲ್ಲಪ್ಪ. ನಮಗೆ ಅದೆಲ್ಲ ಗೊತ್ತೂ ಇಲ್ಲ. ಸೊ ಇನ್ನೊಬ್ರು ಸಂಸಾರ ಹಾಳು ಮಾಡೋದ್ರಲ್ಲೇ ಅವ್ರಿಗೆ ಖುಷಿ ಸಿಗತ್ತೆ ಅನ್ಸುತ್ತೆ. ಬಟ್ ದೇವ್ರು ಒಂದಲ್ಲ ಒಂದಿನ ಅವ್ರ ಸಂಸಾರನೂ ಹಾಳು ಮಾಡಿ ಹಾಕ್ತಾನಲ್ವಾ, ಸೊ ಅವಾಗ ಅವರಿಗೂ ಸಹ ಗೊತ್ತಾಗತ್ತೆ ಅದ್ರದ್ದು ವ್ಯಾಲ್ಯೂ ಏನು ಅಂತ ಹೇಳಿ. ನಾನ್ ಹೇಳೋದಷ್ಟೇ, ಏನು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಇಬ್ರು ಕರೆಕ್ಟ್ ಆಗಿದ್ದೀರಾ ಅಂತ ಹೇಳಿದ್ರೆ, ನೀವು ಯಾರೇ ನಿಮ್ಮ ಸಂಸಾರದಲ್ಲಿ ಹುಳಿ ಹಿಂಡಕ್ ಬರ್ಲಿ, ಎಷ್ಟೇ ಫಿಟ್ಟಿಂಗ್ ಇಡ್ಲಿ, ನಿನ್ ಹೆಂಡತಿ ಹಂಗಿಂದೋಳು, ನಿನ್ ಗಂಡ ಹಿಂಗಿಂದೋನು ಅಂತ ಹೇಳಿ ಎಷ್ಟೇ ಹೇಳಿ ಅವ್ರನ್ನ ಯಾವುದೇ ಕಾರಣಕ್ಕೂ ದೂರ ಮಾಡೋದಕ್ಕಾಗಲ್ಲ. ನಿಮ್ ಸಂಸಾರನ ನೀವು ನೋಡ್ಕೊಂಡ್ರೆ ಬಹಳ ಒಳ್ಳೇದು. ಯಾಕಂತ ಹೇಳಿದ್ರೆ ನಿಮ್ ತಟ್ಟೆನಲ್ಲೇ ಹೆಗ್ಗಣನೇ ಸತ್ತು ಬಿದ್ದಿರತ್ತೆ, ಬೇರೆಯವ್ರ ಸಂಸಾರದಲ್ಲಿ ಇರುವೆ ಸತ್ತು ಬಿದ್ದಿದೆ ಅಂತ ಹೇಳಿ ಹೇಳುವಂತಹ ಕೆಟಗರಿಯವರು ತುಂಬಾ ಜನ ಇರ್ತೀರಾ. ಸೊ ನಿಮಗೆ ನಾನು ಹೇಳೋದು ಇಷ್ಟೇ, ನಿಮ್ ಸಂಸಾರ ನೀವು ನೋಡ್ಕೊಂಡು ತೆಪ್ಪಗಿರಿ. ನಮ್ದು ನಮಗ್ ನೋಡ್ಕೊಳಕ್ ಗೊತ್ತಿದೆ, ಓಕೆನಾ? ಅಂಡ್ ಇನ್ನೊಬ್ರು ಸಂಸಾರದಲ್ಲಿ ಹೋಗ್ಬಿಟ್ಟು ಹುಳಿ ಹಿಂಡೋ ಕೆಲಸ ಎಲ್ಲ ಮಾಡ್ಬೇಡಿ. ಮುಂದೊಂದಿನ ನಿಮ್ ಸಂಸಾರನೇ ಹಾಳಾಗ್ ಹೋಗ್ಬೋದು, ಯಾರಿಗ್ ಗೊತ್ತು ಅಲ್ವಾ? ಸೊ ಅದಕ್ಕೋಸ್ಕರ ಅವ್ರ ಹೆಂಡತಿ ಹೆಂಗೆ ಅಂತೇಳಿ ಅವ್ರು ನೋಡ್ಕೊಂತಾರೆ, ಅವ್ರ ಗಂಡ ಹೆಂಗೆ ಅಂತೇಳಿ ಅವ್ರು ನೋಡ್ಕೊಂತಾರೆ. ನೀವ್ ಯಾರ್ರೀ ಹೇಳೋದಿಕ್ಕೆ? Who the hell are you? So ಈ ತರ ಅವಳು ಹೇಳಿದ್ಲು. ಸೊ ನನ್ಗೆ ಬೇಜಾರಾಯ್ತು. ಸೊ ಅದೇ ಮೋಸ್ಟ್ಲಿ ಎಲ್ಲ ಕಡೆನೂ ಆಲ್ಮೋಸ್ಟ್ ಇಂಥವ್ರೇ ಜಾಸ್ತಿ ಆಗಿರೋದ್ರಿಂದ ಇವಾಗಿನ ಕಾಲದಲ್ಲಿ ಡೈವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಿದೆ ಅನ್ಕೊಂತೀನಿ. ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿ ಇಬ್ರೇ ಕ್ಲಾಶ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ದೂರ ಆಗಲ್ಲ. ಗಂಡ ಹೆಂಡತಿ ಇವಾಗ ಜಗಳ ಆಡ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಒಂದಾಗಿರ್ತಾರೆ. ಬಟ್ ಇಂಥವ್ರು ಹುಳಿ ಹಿಂಡೋರು ಇರ್ತಾರಲ್ವಾ, ಸೊ ಇಂಥವ್ರ ಕಾಂಟ್ಯಾಕ್ಟ್ ಇಂದನೇ most of the families divorce ಅನ್ನೋದಕ್ಕೆ ಹೋಗೋದು. ಅದರಿಂದಾಗಿ ಇಂಥವ್ರಿಂದ ದೂರ ಇದ್ರೇನೆ ಒಳ್ಳೇದು. ಅಂಡ್ ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಕೆಲವೊಬ್ರಿಗೆ ಹೇಗೆ ಅಂತ ಹೇಳಿದ್ರೆ, ಇನ್ನೊಬ್ರ ಸಂಸಾರದಲ್ಲಿ ಏನ್ ನಡೀತಿದೆ ಅಂತ ಹೇಳಿ ಕೆದ್ಕೋ ಹುಚ್ಚು. ಅದೇ ನಾನು ಅವಾಗ್ಲೇ ಹೇಳ್ದಂಗೆ ನಿಮ್ ಸಂಸಾರನೇ ಕೊಳತ್ ನಾರ್ತಾ ಇರತ್ತೆ, ಬೇರೆಯವ್ರದಕ್ಕೆ ಬಂದು ಹೇಳ್ತೀರಾ ಹಂಗಂತೆ ಹಿಂಗಂತೆ ಅಂತೇಳಿ. ಏನ್ ಗೊತ್ತಾ, ಜಾಸ್ತಿ ಹೆಂಗಸ್ರುಗಳಿಗೆ ಇಂಥ ಬುದ್ಧಿ ಇರೋದು. ಅವ್ರದ್ದು ಇವ್ರಿಗೆ ಹೇಳೋದು, ಇವ್ರದ್ದು ಅವ್ರಿಗೆ ಹೇಳೋದು, ಇಂಥ ಬುದ್ಧಿ ಇರೋದೇ ಹೆಂಗಸ್ರುಗಳಿಗೆ ನನ್ ಪ್ರಕಾರ. ಈ ತರದವ್ರನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಡು ರಸ್ತೆನಲ್ಲಿ ನಿಲ್ಸಿ ಕಲ್ಲು ಹೊಡೆದ್ ಸಾಯಿಸ್ಬೇಕು ಅಂತವ್ರನ್ನ, ಆಯ್ತಾ? ನಿನ್ ಗಂಡ ಹಿಂಗೆ, ನಿನ್ ಹೆಂಡತಿ ಹಿಂಗೆ, ಅವಳಿಗೆ ಯಾವಳಿಗೋ ಏನೋ ಅಂದ್ಲಂತೆ, ಇನ್ಯಾವಳಿಗೋ ಏನೋ ಮಾಡಿದ್ಲಂತೆ, ನಿನ್ ಗಂಡ ಇನ್ಯಾವಳಿಗೋ ಏನೋ ಹೇಳುದ್ನಂತೆ, ಇದೆಲ್ಲ ಯಾಕ್ರಿ ಬೇಕು ನಿಮ್ಗೆ? ತೆಪ್ಪಗೆ ನಿಮ್ದು ಎಷ್ಟಿದೆಯೋ ಅಷ್ಟ್ ನೋಡ್ಕೊಂಡು ಮುಚ್ಕೊಂಡು ನಿಮ್ ಗಂಡಂದ್ರು ತಂದು ಹಾಕೋದನ್ನ ತಿಂದ್ಕೊಂಡು ತೆಪ್ಪ ಮನೇಲಿ ಕುತ್ಕೊಂಡಿರ್ಬೇಕು, ಆಯ್ತಾ? ಏನ್ ಗೊತ್ತಾ, ಸಾಮಾನ್ಯಕ್ಕೆ ಇವಾಗ ಪ್ರೊಫೆಷನಲ್ಸ್ ಅಂತ ಹೇಳಿ ಯಾರಿರ್ತಾರೆ ಅವ್ರಿಗೆ ಈ ತರ ಕ್ಯಾಟಗರಿ, ಈ ತರ ಮನಸ್ಥಿತಿ ಇರೋದಿಲ್ಲ. ಈ ಮನೆಯಲ್ಲಿ ಕುತ್ಕೊಂಡು ಗಂಡಂದ್ರು ತಂದ್ ಹಾಕಿದ್ನ ತಿನ್ಕೊಂಡ್ ಕೂತಿರ್ತಾವಲ್ಲ, ಇಂಥವಕ್ಕೆ ಇಂಥ ಬುದ್ಧಿ ಇರೋದು. ಆಲ್ಮೋಸ್ಟ್ ಅಂತವಕ್ಕೆ ಇಂಥ ಬುದ್ಧಿ ಜಾಸ್ತಿ ಇರೋದು. ಸೊ ಅವ್ರದ್ದು ಏನ್ ನಡೀತಿದೆ, ಇವ್ರದ್ದು ಏನ್ ನಡೀತಿದೆ ಅಂತ ಹೇಳಿ ಕೇಳ್ಕೊಂತ ಕುತ್ಕೊಳ್ಳೋದು. ಸೊ ಇಂಥದ್ದನ್ ಮಾಡೋದ್ರ ಬದಲು ನಿಮ್ದು ಆ ಟೈಮನ್ನ ಬೇರೆದಕ್ಕೆ ಯುಟಿಲೈಸ್ ಮಾಡ್ಕೊಳ್ಳಿ. ಅವಾಗ ನಿಮ್ ಮನ್ಸು ಚೆನ್ನಾಗಿರತ್ತೆ, ಬೇರೆಯವ್ರ ಜೀವನನೂ ಚೆನ್ನಾಗಿರತ್ತೆ. ಬೇರೆಯವ್ರ ಜೀವನ ಹಾಳ್ ಮಾಡೋದ್ರಿಂದ ನಿಮ್ಗೇನು ಸಿಗೋದಿಲ್ಲ. ಫಸ್ಟ್ ಆಫ್ ಆಲ್ ನೀವ್ ಅನ್ಕೊಂತಿರ್ತೀರಾ ನಾವ್ ಅವ್ರಿಗೇನೋ ಹೇಳ್ಬಿಟ್ವಿ ಅವ್ರ ಬಗ್ಗೆ, ಅವ್ರು ಕೆಟ್ಟವ್ರಾಗ್ಬಿಡ್ತಾರೆ ಇವ್ರ ದೃಷ್ಟಿನಲ್ಲಿ, ಇಂಥದ್ ಯಾವತ್ತೂ ಸಾಧ್ಯ ಇಲ್ಲ, ಆಯ್ತಾ? ಗಂಡ ಹೆಂಡತಿ ಯಾವತ್ತಿದ್ರು ಗಂಡ ಹೆಂಡತಿನೇ. ಇವಾಗ ಜಗಳ ಮಾಡ್ಕೊಂತಾರೆ, ಇನ್ನೊಂದ್ ಸ್ವಲ್ಪ ಗಳಿಗೆ ಒಂದಾಗ್ತಾರೆ, ಆಯ್ತಾ? ನೀವು ಬಂದ್ಬಿಟ್ಟು ಇಲ್ಲಿ ಕಡ್ಡಿ ಅಲ್ಲಾಡ್ಸ್ಕೊಂಡು ಖುಷಿ ಪಡ್ಬೇಡಿ. ಖುಷಿ ಪಡಕ್ಕೆ ನಿಮಗೆ ಆ ಖುಷಿ ಸಿಗೋದು ಇಲ್ಲ, ಓಕೆ? ಸೊ ನೀರ್ ಕಾಯ್ತು, <laughs> ಇವಾಗ ಆಫ್ ಮಾಡ್ಬೇಕು. ನನಗೆ ಶಾಖ ಹೊಡಿತಾ ಇದೆ, ನಾನು ಇದು ಕಾದಿದೆ ಅನ್ನೋದು ನಂಗೆ ಮರ್ತೋಗ್ಬಿಟ್ಟಿದೆ ಮಾತಾಡೋದ್ರಲ್ಲಿ.
ಇವಾಗ ಇದೊಂದು 5-6 ವಿಷಲ್ ಆಗಬೇಕು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಸೊ ಅದೊಂದು 5-6 ವಿಷಲ್ ಆದಮೇಲೆ ಸೊ ಅದು ಹೇಗೆ ಬೆಂದಿದೆ, ಎಷ್ಟು ಕರಗಿ ಬೇಯಬೇಕು, ಯಾವ ಕನ್ಸಿಸ್ಟೆನ್ಸಿ ಇರಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದಾದಮೇಲೆ ಮಸಾಲೆಗೂ ಸಹ ರೆಡಿ ಮಾಡ್ಕೊತೀನಿ. ಸೊ ಅದನ್ನು ಸಹ ತೋರಿಸ್ತೀನಿ ಮಸಾಲೆಗೆ ಏನೇನು ಹಾಕ್ತೀನಿ ಅಂತ. ಮುದ್ದೆ ಜೊತೆ ಎಲ್ಲ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಿರತ್ತೆ ಈ ಒಂದು ಸೊಪ್ಪಿನ ಸಾರು. ಸೊ ಇದಿವಾಗ ವಿಷಲ್ ಎಲ್ಲ ಆಗಿದೆ, ಪ್ರೆಷರ್ ಸಹ ಹೋಗಿದೆ. Let's see, ನೋಡುವ ಹೇಗೆ ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿದೆ. ಈ ಥರ ಕ್ಲೀನಾಗಿ ಬೆಂದಿರಬೇಕು. ಸೊ ಇದು ಚೆನ್ನಾಗಿ ಬೆಂದಿದೆ, ಬೇಳೆ ಎಲ್ಲ ಫುಲ್ಲು ಕರಗಿದೆ. ಸೊ ಈ ಥರ ಬೆಂದಾದ್ಮೇಲೆ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನು ಏನೇನು ಹಾಕ್ತೀನಿ ಅದೆಲ್ಲದೂ ಸಹ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ. ಇದನ್ನೆತ್ತಿ ಸೈಡಿಗೆ ಇಟ್ಕೊಳ್ಳೋಣ. ಸೊ ಮಸಾಲೆಗೆ ರೆಡಿ ಮಾಡ್ಕೊಂಡು ಬಿಡೋಣ ಹಟ್ ಅಂತ ಹೇಳಿ. ಒಂದು ಬಾಣಲೆನ ಇಟ್ಕೊಂಡು ಕ್ಲೀನಾಗಿ ಹುರ್ಕೊಳ್ಬೇಕಲ್ವಾ. ಸೊ ಸೊಪ್ಪು ಸಾರಿಗೆ ಯಾವಾಗಲೂ ಸಹ ಜೀರಿಗೆ ನಾವು ಜಾಸ್ತಿ ಹಾಕಬೇಕು. ಇದು ಯಾಕೆ? ಓಕೆ, ಈಗ ಸರಿಯಾಗೋಯ್ತು ಅನ್ಕೊಂತೀನಿ. ಅದೇ ಹೇಳ್ದಂಗೆ ಸೊಪ್ಪು ಸಾರಿಗೆ ಯಾವಾಗಲೂ ಸಹ ಜೀರಿಗೆನ ಜಾಸ್ತಿ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಸೊ ಆಯಿಲ್ನ ಹಾಕ್ಕೊಂಡು ಹಂಗೆ ಅವಾಗಲೇ ಕಟ್ ಮಾಡಿಟ್ಕೊಂಡಿದ್ವಲ್ವ, ಸೊ ಈ ಆನಿಯನ್, ಟೊಮ್ಯಾಟೊ ಎಲ್ಲದನ್ನೂ ಹಾಕಬೇಕು. ಅದ್ರ ಜೊತೆಗೆ ನಾನು ಒಣಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ. ಹಸಿರು ಕಲರಲ್ಲಿ ಸೊಪ್ಪು ಸಾರು ಮಾಡ್ತಾರಲ್ವಾ, ಸೊ ಅವರು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಿರ್ತಾರೆ. ಆ ಥರನೂ ಸಹ ಮಾಡ್ಕೊಳ್ಬೋದು. ಅದು ಇದ್ರಕ್ಕಿಂತ ಜಾಸ್ತಿ ಟೇಸ್ಟಿ ಆಗಿರತ್ತೆ. ನಾನು ಯೂಸ್ ಮಾಡೋದು ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಮೆಣಸಿನ್ಕಾಯಿ ತುಂಬ ಕಡಿಮೆ ಹಾಕ್ತೀನಿ ಯಾವಾಗಲೂ. ಅಷ್ಟು ಸ್ಪೈಸಿ ಆದರೆ ನಂಗೆ ಇಷ್ಟ ಆಗಲ್ಲ. ಸ್ಪೈಸಿ ಜಾಸ್ತಿ, ತುಂಬ ಜಾಸ್ತಿ ತಿಂತಿದ್ದೆ ಒನ್ಸ್ ಅಪಾನ್ ಎ ಟೈಮ್, ಬಟ್ ಈಗ ಸ್ಪೈಸಿ ತುಂಬ ಕಡಿಮೆ ತಿಂತೀನಿ. ಅದೇ ನಾನು ಅವಾಗಲೇ ಹೇಳಿದ್ನಲ್ವಾ, ಸೊ ಇವಾಗ ಆಯಿಲ್ ಬಿಸಿಯಾಗಿ ಇದಾಗ್ತಾ ಇದೆ. ಸೊ ಅಂಥ ಟೈಮ್ನಲ್ಲಿ ಹೇಗೆ ಅಂತ ಹೇಳಿದ್ರೆ, ಗಂಡ ಆದವನು ಏನಂತ ಹೇಳ್ಬೇಕು ಅಂತ ಹೇಳಿದ್ರೆ, ನನ್ ಸಂಸಾರ ನನಗ್ ನೋಡ್ಕೊಳಕ್ ಗೊತ್ತಿದ್ಯಮ್ಮ ತಾಯಿ, ನೀನ್ ಬಂದ್ಬಿಟ್ಟು ಇಲ್ಲಿ ಕಡ್ಡಿ ಅಲ್ಲಾಡ್ಸ್ಬೇಡ, ನಿಂದೇನಿದೆ ಅದ್ ನೀನ್ ನೋಡ್ಕೋ ಅಂತ ಹೇಳಿ ಡೈರೆಕ್ಟ್ ಆಗಿ ಮುಖ ಕೊಡ್ದಂಗ್ ಹೇಳ್ಬಿಡ್ಬೇಕು. ಅವಾಗ ಸರಿಯಾಗಿ ಚಪ್ಪಲಿ ಹೊಡ್ದಂಗಿರತ್ತೆ ಅಂತ ನಾಯಿಗಳಿಗೆ. ಇನ್ನೊಬ್ರು ಸಂಸಾರದಲ್ಲಿ ತಲೆ ಹಾಕ್ತಾರಲ್ಲ ಅಂತವ್ರನ್ನ ನಾಯಿಗಳಿಗೂ ಹೋಲಿಸ್ಬಾರ್ದು. ಅದ್ರಕ್ಕಿಂತ ಕೀಳು ಪ್ರಾಣಿ ಯಾವ್ದಿರತ್ತಲ್ವಾ, ಸೊ ಈ ತರ ಕಂಬಳಿ ಹುಳ ಇಂಥದಕ್ಕೆಲ್ಲ ಹೋಲಿಸ್ಬೇಕು ಅಂತವ್ರನ್ನ. ಇವಾಗ ಇದು ಒಣಮೆಣಸಿನ್ಕಾಯಿ, ಕಂಬಳಿ ಹುಳ, ಮತ್ತೆ ಗೊಣ್ಣೆ ಸುರಿಸ್ತಿರತ್ತಲ್ಲ ಗೊಣ್ಣೆ ಹುಳ, ಇಂಥವಕ್ಕೆಲ್ಲ ಹೋಲಿಸ್ಬೇಕು ಅಂತವ್ರನ್ನ. ಸೊ ಏನು ಯೂಸ್ ಇಲ್ಲ, ಬರೀ ಬೇರೆಯವರಿಗೆ ಬೇಜಾರ್ ಮಾಡೋದು, ಬೇರೆ ಗಿಡಗಳನ್ನೆಲ್ಲ ತಿನ್ನೋದು, ಇವರು ಸಂಸಾರಗಳನ್ನ ತಿನ್ನೋದು ಬೇರೆಯವ್ರದ್ದು. ಸೊ ಅಂಥವ್ರನ್ನ ಅಂಥದ್ಕೆ ಎಲ್ಲ ಹೋಲಿಸ್ಬೇಕು. ಇಷ್ಟನ್ನ ಹಾಕೊಂಡು ಇವಾಗ ತುಂಬಾ ಬಿಸಿ ಆಗ್ಬಿಟ್ಟಿದೆ, ಫುಲ್ಲು ಚಿಟಿಪಿಟಿ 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 ಅನ್ನತ್ತೆ. ಸರಿ ಆರತ್ತೆ. ಇದಕ್ಕೆ ಸ್ವಲ್ಪ ಜೀರಿಗೆನೂ ಸಹ ಹಾಕೊಂಡ್ಬಿಡೋಣ. ಇಲ್ಲಿ ಜೀರಿಗೆ ನಾನಿಲ್ಲಿ 1.5 ಚಮಚದಷ್ಟು ಜೀರಿಗೆನ ಯೂಸ್ ಮಾಡ್ತೀನಿ, ಒಂದು 1/4 ಚಮಚದಷ್ಟು ಕಾಳುಮೆಣಸು, ಸೊ ಇಷ್ಟನ್ನ ಹಾಕ್ತೀನಿ. ಧನಿಯಾ ಪುಡಿನ ಯೂಸ್ ಮಾಡೋದ್ರಿಂದ ಧನಿಯಾ ಕಾಳನ್ನ ಅದಕ್ಕೆ ಹಾಕಲ್ಲ, ಅದಕ್ಕೆ ನಾನು ಬೆಳ್ಳುಳ್ಳಿನ ಯೂಸ್ ಮಾಡ್ತೀನಿ. ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ ಯೂಸ್ ಮಾಡ್ಬೇಕಾಗತ್ತೆ, ಕಡಿಮೆ ಎಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಬೆಳ್ಳುಳ್ಳಿನ ನಾನು ಜಸ್ಟ್ ಹಂಗೆ ಮೇಲ್ಗಡೆ ಒಂದು ಸಿಪ್ಪೆ ತಕೊಂತಿದ್ದೀನಿ. ಏನು ಅದನ್ನ ಬೆಳ್ಳುಳ್ಳಿ ಬೇಳೆನ ಏನು ಈ ತರ ಹಿಂಗೆ ಫುಲ್ ಸಿಪ್ಪೆ ತೆಗೆದು ಬಿಡಿಸ್ಕೊಳ್ತಾ ಏನು, ಎಕ್ಸ್ಕ್ಯೂಸ್ ಮೀ, ಆ ಥರ ಏನು ಬಿಡಿಸ್ಕೊಂತ ಇಲ್ಲ. ಸೊ ಇಷ್ಟನ್ನ ಹಾಕೊಂಡು ಅದು ತುಂಬಾ ಬಿಸಿ ಆಗ್ಬಿಟ್ಟಿದೆ, ಸೊ ಅದಕ್ಕೋಸ್ಕರ ಫ್ಲೇಮ್ನ ಆಫ್ ಮಾಡಿದೆ. ಇಲ್ಲ ಅಂತ ಹೇಳಿದ್ರೆ ಪೂರ್ತಿ ಸೀದೋಗ್ಬಿಡತ್ತೆ, ಅವಾಗ ಏನು ಚೆನ್ನಾಗಾಗಲ್ಲ. ಇದನ್ನ ಹಿಂಗೆ ಹುರ್ಕೊಳ್ಳೋಣ. ಅದ್ರ ಶಾಖದಲ್ಲೇ ಅದು ಬೇಯುತ್ತೆ ಅಂತ ಹೇಳಿದ್ರೆ ಫ್ರೈ ಆಗತ್ತೆ. ಈ ತರ ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಆಗ್ತಿರತ್ತೆ.
ಈ ಥರ. ಸೊ ಇದಿವಾಗ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾನು ಇದಕ್ಕೆ ಹುಣಸೆ ಹಣ್ಣನ್ನು ಹಾಕ್ಕೊತೀನಿ. ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡೋಣ ಅಲ್ವಾ ಹುಣಸೆ ಹಣ್ಣನ್ನು? ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಎಷ್ಟು ಹುಣಸೆ ಹಣ್ಣು ಅಂತ ಹೇಳಿದ್ರೆ ಒಂದಿಷ್ಟು ಇಷ್ಟು ಹುಣಸೆ ಹಣ್ಣನ್ನು ಇದಕ್ಕೆ ಹಾಕ್ತೀನಿ. ಆಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಆಯಿತು. ಧನಿಯಾ ಪುಡಿನ ಮಾತ್ರ ಡೈರೆಕ್ಟಾಗಿ ಜಾರಿಗೆ ನಾನು ಹಾಕ್ತೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಇದಕ್ಕೆ ನಾನಿವಾಗ 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಈ ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಸಣ್ಣದಾಗಿ ನುಣ್ಣಗೆ ರುಬ್ಕೊಂಡು ಬರಬೇಕು. ಸೊ ಇಷ್ಟು ನುಣ್ಣಗೆ ರುಬ್ಕೊಂಡು ಬರಬೇಕು. ನಾನು ಅವಾಗ ಮಸಾಲೆ ರುಬ್ಕೊಂಡು ಬರ್ತೀನಿ ಅಂತ ಹೇಳೋದಕ್ಕಿಂತ ಮುಂಚೆ ನಾನು ಅದಕ್ಕೆ ಕಾಯಿ ತುರಿನೂ ಸಹ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಂಡಿದ್ದೆ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಆವಾಗ ಅದನ್ನು ತೋರಿಸೋದಕ್ಕೆ ನಂಗೆ ಮರ್ತೋಯ್ತು ಅದು ಆ್ಯಡ್ ಮಾಡಬೇಕಾದ್ರೆ, ಬಟ್ ಈಗ ನಾನು ಹೇಳ್ತಾ ಇದ್ದೀನಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನೂ ಸಹ ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಈ ಕನ್ಸಿಸ್ಟೆನ್ಸಿನಲ್ಲಿ ಅದು ನುಣ್ಣಗೆ ರುಬ್ಕೊಂಡು ಬರಬೇಕಾಗತ್ತೆ ನೋಡಿ. ಈ ಥರ ತುಂಬ ನುಣ್ಣಗಾಗಬೇಕು, ತರಿ ತರಿ ಇದ್ದರೆ ಚೆನ್ನಾಗಾಗಲ್ಲ. ಸೊ ಈ ಥರ ಇದ್ದರೆ ಸಾಕಾಗತ್ತೆ. ಈಗ ಏನು ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು, ಸೊ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಇವಾಗ. ನೀರು ಹಾಕ್ಕೊಂಡು ಅದನ್ನು ಸಹ ವಾಶ್ ಮಾಡಿ ಹಾಕ್ಕೊಳ್ಳೋಣ. ಸೊಪ್ಪು ಸಾರಿಗೆ ನೀರು ಜಾಸ್ತಿ ಆದರೂ ಸಹ ಯೋಚನೆ ಮಾಡಬೇಕಾಗಿಲ್ಲ, ಯಾಕಂದ್ರೆ ಜಾಸ್ತಿ ಕುದಿಸ್ಕೊಳ್ಬೋದು. ಕುದಿಸ್ಕೊಂಡಾಗ ಅದು ಥಿಕ್ನೆಸ್ ಬಂದೇ ಬರುತ್ತೆ. ಸೊಪ್ಪು ಇನ್ನೂ ಚೆನ್ನಾಗಿ ಬೇಯುತ್ತೆ ಅವಾಗ. ಸೊ ಅದಕ್ಕೋಸ್ಕರ ಏನು ವರಿ ಮಾಡ್ಕೊಳ್ಬೇಡಿ. ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಫ್ಲೇಮನ್ನು ಆನ್ ಮಾಡಿಕೊಂಡು ಒಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇರಿ, ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಥರ ಇದಿವಾಗ ಸ್ವಲ್ಪ ನಾನು ಕುದಿಸ್ಕೊತೀನಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಥಿಕ್ನೆಸ್ ಬರುತ್ತೆ.
ಈ ಥರ ಸೊಪ್ಪು ಸಾರನ್ನ ನೀವು ಮನೆಯಲ್ಲಿ ಮಾಡ್ಕೊಂಡ್ರೆ ಮುದ್ದೆ ಜೊತೆ ಚೆನ್ನಾಗಾಗತ್ತೆ, ರೊಟ್ಟಿ ಜೊತೆ ಚೆನ್ನಾಗಾಗತ್ತೆ, ಪ್ಲಸ್ ರೈಸಿಗೂ ಸಹ ತುಂಬಾನೇ ಚೆನ್ನಾಗಾಗತ್ತೆ, ಚಪಾತಿಗೂ ಸಹ ಚೆನ್ನಾಗಾಗತ್ತೆ. ಯಾವ್ದ್ರ ಜೊತೆ ಬೇಕಾದ್ರೂ ಕಾಂಬಿನೇಷನ್ ಮಾಡ್ಕೊಂಡು ಆರಾಮಾಗಿ ಒಂದೆರಡು ಹೊತ್ತು ಕಳಿಬೋದು. ತುಂಬಾ ಹೆಲ್ತಿಗೂ ಸಹ ಒಳ್ಳೇದು. ಪಾಲಕ್ಕು, ಮೆಂತ್ಯ ಇವೆಲ್ಲ ತುಂಬಾನೇ ಒಳ್ಳೇದು. ಇವಾಗ ನಾವು ರೆಸ್ಟೋರೆಂಟಿಂದ ಏನು ಸಾರೆಲ್ಲ ತರ್ತೀವಲ್ವ, ಸೊ ಅದೇನಷ್ಟು ಚೆನ್ನಾಗಿ ಅನ್ಸಲ್ಲ. ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ಸ್ ಸಹ ಮಾಡ್ಕೊಳ್ಬೋದು, ಈಸಿ ಆಗುತ್ತೆ. ಬಟ್ ನಿಮಗೆ ಕಷ್ಟ ಆಗೋದೇನು ಅಂತ ಹೇಳಿದ್ರೆ ಸೊಪ್ಪು ಕ್ಲೀನ್ ಮಾಡೋದು, ಅದೊಂದೇ ಕಷ್ಟ ಆಗೋದು. ನನಗೂ ಅಷ್ಟೇ, ಸೊಪ್ಪು ಕ್ಲೀನ್ ಮಾಡೋದಂದ್ರೆ ನನಗೆ ಇಷ್ಟ ಆಗಲ್ಲ, ತುಂಬ ಹೊತ್ತಿಡಿಯುತ್ತೆ. ನನಗೆ ಒಂದು ಕಟ್ ಸೊಪ್ಪು ಕ್ಲೀನ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ 2 ಅವರ್ ಬೇಕಾಗುತ್ತೆ. ಕ್ಲೀನಾಗಿ ಎರಡು ಸೈಡ್ ನೋಡಿ, ಅದ್ರಲ್ಲಿ ಏನಾದರೂ ಹುಳ ಇರತ್ತಾ, ಮಣ್ಣಿರತ್ತಾ ಎಲ್ಲ ನೋಡಿ ಕ್ಲೀನ್ ಮಾಡೋಷ್ಟ್ರಲ್ಲಿ ಸುಸ್ತಾಗಿ ಹೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಸೊಪ್ಪು ಸಾರೇ ಮಾಡೋದಕ್ಕೆ ಹೋಗಲ್ಲ. ಆ್ಯಂಡ್ ಈ ವಿಷಯದಲ್ಲಿ ನಾನು ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಗಂಡನ ಬಗ್ಗೆ ಕೊಚ್ಕೊಂತೀನಿ ಅಂತಲ್ಲ, ಬಟ್ ನನ್ನ ಗಂಡ ಹೇಗೆ ಅಂತ ಹೇಳಿದ್ರೆ, ಯಾರಾದ್ರೂ ಏನಾದ್ರೂ ಹೇಳಿದ್ರು ಸಹ ಸುಮ್ಮನೆ ಕೇಳಿಸ್ಕೊಂತಾರೆ, ಸುಮ್ಮನೆ ಇರ್ತಾನೆ. ಈ ಥರ ಹೆಂಗೆ ಅಂತ ಹೇಳಿದ್ರೆ, ಓ ಅವ್ರು ಹೇಳಿದ್ದೇ ಕರೆಕ್ಟು, ಆ ಥರ ಎಲ್ಲ ಸಾಧಿಸ್ತಾ ಕುತ್ಕೊಳ್ಳಲ್ಲ. ಸೊ ಈ ವಿಷಯದಲ್ಲಿ ನನ್ನ ಗಂಡ ಸೂಪರ್ ಅಂತಾನೆ ಹೇಳ್ಬೋದು. ಯಾರೇ ಏನೇ ಹೇಳಿದ್ರು ಸಹ ಅವರೇ ಕೆಟ್ಟೋರಾಗ್ತಾರೆ ಬಿಟ್ರೆ, ಹೇಳ್ದವ್ರು ಕೆಟ್ಟೋರಾಗ್ತಾರೆ ಬಿಟ್ರೆ, ನಾವಿಬ್ರು ಚೆನ್ನಾಗೇ ಇರ್ತೀವಿ, ನಾವು ಯಾವಾಗ್ಲೂ ಚೆನ್ನಾಗೇ ಇರ್ತೀವಿ. ಆ್ಯಂಡ್ ಉರ್ಕೊಳ್ಳೋರು ಉರ್ಕೊಂತಾನೆ ಇರಿ ಅಂತ ಹೇಳಿ ನಾವು ಇನ್ನೂ ಜಾಸ್ತಿ ಉರಿಸ್ತಾ ಇರ್ತೀವಿ ಅಷ್ಟೇ. ಯಾ, ಸೊ ಇವಾಗ ಸಾರು ರೆಡಿ ಆದ ತಕ್ಷಣ ನಾನು ನಿಮಗೆ ಸಿಗ್ತೀನಿ.
ಇದೀಗ ನೋಡಿ, ಸಾರು ಕಂಪ್ಲೀಟಾಗಿ ರೆಡಿಯಾಗಿದೆ. ನನಗೆ ಈ ಥಿಕ್ನೆಸ್ ಇರಲಿ ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿಗೆ ಇದನ್ನು ಸ್ಟಾಪ್ ಮಾಡ್ಕೊತೀನಿ. ನಿಮಗೇನಾದರೂ ಇನ್ನೂ ಸ್ವಲ್ಪ ದಪ್ಪ ಇರಲಿ ಅನ್ನೋ ಹಂಗಿದ್ರೆ ನೀವು ಇನ್ನೂ ಒಂದು ಸ್ವಲ್ಪ ಕುದಿಸ್ಕೊಳ್ಬೋದು. I hope ನಾನು ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ಇನ್ನೊಬ್ಬರ ಸಂಸಾರದಲ್ಲಿ ಹುಳಿ ಹಿಂಡಕ್ಕೆ ಹೋಗಬೇಡಿ, ನಿಮ್ಮ ನಿಮ್ಮ ನೀವು ನೋಡ್ಕೊಳ್ಳಿ. Okay, thank you, bye.